ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ಇವತ್ತು ಶುಭ ಶನಿವಾರ. ಸೊ ಇವತ್ತು ನಾನು ಮಕ್ಕಳು ಎಲ್ಲರೂ ಹೊರಗಡೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಇಲ್ಲಿಂದ
ಬಾ ದೀಕ್ಷಾ ಈ ಕಡೆಗೆ. ಹ್ಞೂ.
ಕಟ್ ಮಾಡ್ದ. To you, happy birthday to you, happy birthday to you dear Pradeepa, happy birthday to you. So ನಮ್ಮ ಮನೆಯವರ ತಮ್ಮಂದು ನಿನ್ನೆ ಬರ್ತಡೇ ಆಯಿತು. ಆ ಬರ್ತಡೇ ವಿಷಯವಾಗಿ ಎಲ್ಲರದು ಕೇಕ್ ಕಟಿಂಗ್ ಇತ್ತು, ಆ ಒಂದು ಕೇಕ್ ಕಟಿಂಗ್ ಇತ್ತು. ಸೊ ಕೇಕ್ ಕಟಿಂಗ್ ಮಾಡಿಬಿಟ್ಟು ಎಲ್ಲರಿಗೂ ಒಬ್ಬೊಬ್ರಿಗೆ ಕೇಕ್ ತಿನ್ನಿಸೋ ಪ್ರೋಗ್ರಾಮ್ ಎಲ್ಲ ನಡೀತಾ ಇತ್ತು. ಎಲ್ಲರಿಗೂ ಒಬ್ಬೊಬ್ರಿಗೆ ಕೇಕ್ ತಿನ್ನಿಸೋ ಪ್ರೋಗ್ರಾಮ್ ಆಗಿದ್ದಾದಮೇಲೆ ನಾವು ಹೊರಡೋಣ ಅಂತ ಅಂದ್ಕೊಂಡ್ವಿ. ಇನ್ನೂ ಇದು ಮುಗೀತಾ ಇರಲಿಲ್ಲ. ಸೊ ಫಾಸ್ಟಾಗಿ ಬೇಗ ಬೇಗ ಮುಗಿದ್ರೆ ನಾವು ಹೊರಟ್ಬಿಡೋಣ ಅಂತಂದೇಳಿ ಎಲ್ಲ ಐಡಿಯಾ ಮಾಡ್ಕೊಂಡು ಒಬ್ರಿಗೊಬ್ರು ಮಾತಾಡಿಕೊಂಡು ಹೊರಟ್ವಿ. ಬಟ್ ನನಗೂ ಕೇಕ್ ತಿನ್ನಿಸ್ದ. ಸೊ ನಾನು ಕೇಕ್ ತಿನ್ಸೋಣ ಅಂದ್ಬಿಟ್ಟು ಎಲ್ಲರೂ ಇಬ್ಬರೂ ಕೇಕ್ ತಿನ್ನಿಸ್ಕೊಂಡು ಈ ಕೇಕ್ ತಿನ್ನೋ ಪ್ರೋಗ್ರಾಮ್ ಮುಗ್ದಾದ್ಮೇಲೆ ನಾವು ಹೊರಡೋಣ ಅಂದ್ಬಿಟ್ಟು ರೆಡಿ ಆದ್ವಿ. ವಿಡಿಯೋ ಮಾಡ್ತಿರೋ ಉದ್ದೇಶ ಕೇವಲ ಮನರಂಜನೆಗಾಗಿ, ದಯವಿಟ್ಟು ತಪ್ಪಿದ್ರೆ ಕ್ಷಮಿಸಿ. ಸೊ ಕೇಕ್ ತಿನ್ನೋ ಪ್ರೋಗ್ರಾಮ್ ಎಲ್ಲ ಮುಗೀತು. ಇವತ್ತು ಹೊರಗಡೆ ಹೋಗಬೇಕು ಅಂತ ಹೇಳಿ ಮನೆಯವರು ನಾವು ಎಲ್ಲರೂ ಡಿಸೈಡ್ ಮಾಡಿಕೊಂಡು ಹೊರಗಡೆ ಹೊರಟ್ವಿ. ಹೋಗ್ತಾ ಹೋಗ್ತಾ ತನುಷನ್ ಫುಲ್ಲು ಹುಮ್ಮಸ್ಸಂತೂ ಸಿಕ್ಕಾಪಟ್ಟೆ ಜೋರಾಗಿತ್ತು. ಅಪ್ಪ ಅಲ್ಲಿಗೆ ಹೋಗೋಣ, ಅಪ್ಪ ಇದು ನೋಡಪ್ಪ ಅದು ನೋಡಪ್ಪ ಅಂದ್ಬಿಟ್ಟು ಮಗಂದು ಒಂದೇ ಹಾವಳಿ. ಸೊ ಅಲ್ಲಿಂದ ನಾವು ಹೊರಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ವಿಷಯ ನಿಮಗೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಇಲ್ಲಿ ಬಾಳೆಹಣ್ಣು ನೋಡ್ತಾ ಇದ್ದೀರಾ. ಈ ವಿಷಯ ಈ ಬಾಳೆಹಣ್ಣು ಏನಕ್ಕೆ ಬೇಕು ಅಂದ್ಬಿಟ್ಟು ಮುಂದಕ್ಕೆ ನಿಮಗೆ ತೋರಿಸ್ತೀನಿ, ಏನಕ್ಕೋಸ್ಕರ ಈ ಬಾಳೆಹಣ್ಣು ತಗೊಂತಾ ಇದ್ದೀವಿ ಅಂದ್ಬಿಟ್ಟು. ಒಳ್ಳೆ ಜಾಗ ಇದೆ ಫ್ರೆಂಡ್ಸ್, ಹೋಗ್ತಾ ಇರೋವಂಥ ಜಾಗ ಅಷ್ಟು ಚೆನ್ನಾಗಿದೆ. ಸೊ ಗಾಡೀಲಿ ಪೆಟ್ರೋಲ್ ಖಾಲಿಯಾಗಿತ್ತು, ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಪೆಟ್ರೋಲ್ ಬಂಕ್ ಹತ್ರ ಹೋದ್ವಿ. ಸೊ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡಿದ್ದಾಯಿತು. ಮನೆಯವರೆಲ್ಲ ನೋಡ್ಕೊಂಡು ಕೂತಿದ್ರು. ನಾವು ಎಲ್ಲ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ಎಷ್ಟಾಗುತ್ತೆ ಏನು ಅಂದ್ಬಿಟ್ಟು ಚೆಕ್ ಮಾಡಿಸಿದೆ. ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾದ್ಮೇಲೆ ಹೊರಡೋಣ ಅಂದ್ಬಿಟ್ಟು ನಾವು ಮುಂದಕ್ಕೆ ಹೊರಟ್ವಿ. ಸೊ ಇವತ್ತು ಸಿಕ್ಕಾಪಟ್ಟೆ ರಶ್ಶು, ಟ್ರಾಫಿಕ್ ಜಾಮ್ ಇದೆ, ಏನು ಇರಲ್ಲ ಅಂತ ನಾನು ಅಂದ್ಕೊಂಡಿದ್ವಿ. ಬಟ್ ಆದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇತ್ತು ಇವತ್ತು. ಸಾಟರ್ಡೆ ಆದ್ರೂ ಇಷ್ಟೊಂದು ಟ್ರಾಫಿಕ್ ಜಾಮ್ ಇದೆಯಲ್ಲ ಅಂದ್ಕೊಂಡು ಹಾಗೆ ಗಾಡಿ ಟರ್ನ್ ಮಾಡಿಬಿಟ್ಟು ನೈಸ್ ರೋಡ್ ಕಡೆ ಹೊರಟ್ವಿ. ನೈಸ್ ರೋಡಲ್ಲಿ ಹೋಗ್ತಾ ನೈಸ್ ರೋಡಲ್ಲಿ ಟೋಲ್ ಹತ್ರ ಹೋದ್ವಿ. ಟೋಲ್ ಹತ್ರ ಹೋಗ್ಬಿಟ್ಟು ಟೋಲಲ್ಲಿ ಬಂದ್ಬಿಟ್ಟು ಎಲ್ಲ ಕ್ಯೂನಲ್ಲಿ ನಿಂತಿದ್ರು. ನಾವು ಕ್ಯೂನಲ್ಲಿ ನಿಂತ್ಕೊಂಡು ಐವತ್ತು ರೂಪಾಯಿ ಚೇಂಜ್ ಕೇಳಿದೆ. ಐವತ್ತು ರೂಪಾಯಿ ಚೇಂಜ್ ಇಲ್ಲ ಅಂದರು. ಮತ್ತೆ ಹೆಂಗೋ ಐಡಿಯಾ ಮಾಡಿಬಿಟ್ಟು ಹೆಂಗೋ ಕನೆಕ್ಷನ್ ಮಾಡಿ ಈ ಒಂದು ಆ ಟೋಲ್ ನನಗೇನೋ ಫೋನ್ಪೇ ಮಾಡಿಬಿಟ್ಟು ಮತ್ತೆ ಅಲ್ಲಿಂದ ಹೊರಟ್ವಿ. ಇಲ್ಲಿಂದ ನೈಸ್ ರೋಡ್ ಪ್ರಾರಂಭ ಆಯಿತು. ಮಕ್ಕಳಂತೂ ಒಂದೇ ಸಮ ಆಟ, ಅವ್ರಿಗಂತೂ ಖುಷಿ. ಮನೆಯವರಂತೂ ಹಿಂದೆ ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆದರು. ಸೊ ಇಲ್ಲಿಂದ ನಾವು ನೈಸ್ ರೋಡ್ಗೆ ಸ್ಟಾರ್ಟ್ ಮಾಡಬೇಕಾದ್ರೆ ಎಷ್ಟೊತ್ತಾಗುತ್ತೆ ಏನು ಎತ್ತ ಅಂತ ಹೇಳ್ಕೊಂಡಿದ್ವಿ. ಸೊ ಪರವಾಗಿಲ್ಲ, ಬೇಗನೆ ಬಂದ್ವಿ. ನೈಸ್ ರೋಡ್ಗೆ ಜಾಯಿನ್ ಆಗಿಬಿಟ್ಟು ಇದೇ ನೈಸ್ ರೋಡಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ಹೋಗ್ಬೇಕಾದ್ರೆ ನನಗೆ ಒಂದು ವಿಷಯ ಜ್ಞಾಪಕಕ್ಕೆ ಬಂತು. ಮನೆ ಮೇಡಮ್ ಅವ್ರೇನೋ ಕೇಳಿದ್ರು, ಹೋಗೋದೇನೋ ಹೋಗ್ತಾ ಇದ್ದೀವಿ ಸರಿ, ಎಲ್ಲಿಗೆ ಹೋಗ್ತಾ ಇರೋದು ನಾವು ಅಂತಂದೆ ಹೇಳಿಲ್ವಲ್ಲ ನೀನು ಅಂದರು. ತಡಿ ತಡಿ, ಅದಕ್ಕೊಂದು ಒಳ್ಳೆ ಐಡಿಯಾ ಇದೆ, ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಿಮಗೆ ಖುಷಿ ಆಗುತ್ತೆ, ಮಕ್ಳಿಗೂ ನಿಮಗೂ ಎಲ್ಲರಿಗೂ ಖುಷಿ ಆಗುತ್ತೆ ಅಂತ ಹೇಳ್ತಾ ಇದೇ ನೈಸ್ ರೋಡಲ್ಲಿ ಹೋಗ್ತಾ ಇದ್ವಿ. ಕಾಲ ಕಾಲಕ್ಕೆ ಏನೇನಾಗಬೇಕು, ಎಷ್ಟು ಖುಷಿ ಪಡಬೇಕು, ಎಷ್ಟು ಸಂತೋಷ ಪಡಬೇಕು, ಎಲ್ಲನೂ ಸಂತೋಷನ ಪ್ರತಿಯೊಬ್ಬರು ಆಯಾ ಸಂದರ್ಭಕ್ಕೆ ತಕ್ಕಂತೆ ಸಂತೋಷ ಪಡಬೇಕು. ಯಾವುದೇ ಕಾರಣಕ್ಕೂ ಸಂತೋಷನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಹಾಗೆ ಮುಂದುವರಿಸ್ತಾ ಇದ್ದೀನಿ. ನೋಡ್ತಾ ನೋಡ್ತಾ ಇದ್ದಂಗೆ ನೆಲಮಂಗ್ಲ ಟೋಲ್ ಬಂತು. ಹುಡುಗರೆಲ್ಲ ಬಂದ್ಬಿಟ್ಟು ಅಪ್ಪ ತಿಂಡಿ ಬೇಕು ತಿಂಡಿ ಬೇಕು ಅಂದರು. ಅದು ಇದು ಆಚೆ ಹೊರಗಡೆ ತಿಂಡಿ ತಿನ್ನೋದು ಬೇಡಪ್ಪ ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ಸೌತೆಕಾಯಿ ಇತ್ತು. ಒಳ್ಳೆ ಸೌತೆಕಾಯಿ ನ್ಯಾಚುರಲ್ ಫುಡ್ಡು ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಸೌತೆಕಾಯಿ ಕೊಡ್ಸಿದ್ವು. ಸೌತೆಕಾಯಿ ತಿಂದಿದ್ದಾದ್ಮೇಲೆ ಹೊರಗಡೆ ಹೊರಟ್ವಿ. ಮನೆಯವ್ರನ್ನ ಕೇಳಿದ್ವಿ, ಸೌತೆಕಾಯಿ ಹೇಗಿದೆ, ಚೆನ್ನಾಗೈತಾ ಅಂದ್ಬಿಟ್ಟು. ಅಣ್ಣನೂ ಚೆನ್ನಾಗಿ ಹಾಕ್ಕೊಟ್ರು ಸೌತೆಕಾಯಿನ. ಎಲ್ಲರೂ ಒಳ್ಳೆ ಮಜಾ ಉಡಾಯಿಸಿದ್ರು. ಮನೆಯವ್ರ ಖುಷಿ ಅಂತೂ ಸಿಕ್ಕಾಪಟ್ಟೆ ಇತ್ತು. ನೆಲಮಂಗ್ಲ ಟೋಲ್ ದಾಟಿದ ತಕ್ಷಣನೇ ಮನೆಯವ್ರಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ನಿಜ ಹೇಳು, ಕರೆಕ್ಟಾಗಿ ಹೇಳು, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಒಂದೇ ಸಮ. ಆಮೇಲೆ ಹೇಳ್ದೆ, ಎಲ್ಲೂ ಇಲ್ಲ, ಒಳ್ಳೆ ದೇವಸ್ಥಾನ ಇದೆ ಇಲ್ಲಿ, ದೇವರಾಯನ ದುರ್ಗ ಅಂದ್ಬಿಟ್ಟು. ದಾಬಸ್ಪೇಟೆಯಿಂದ ರೈಟ್ ತಗೊಂಡ್ರೆ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಮುಂದೆ ಹೋದರೆ ಅಲ್ಲಿ ಲೆಫ್ಟ್ ಸೈಡ್ಗೆ ಶ್ರೀ ದೇವರಾಯನ ದುರ್ಗ ಅಂದ್ಬಿಟ್ಟು ಒಂದು ದೇವಸ್ಥಾನ, ಅಲ್ಲಿ ದೇವರಾಯನ ದುರ್ಗ ಅಂತ ಒಂದು ಊರು ಬರುತ್ತೆ. ಆ ಊರ ಹತ್ರ ಒಂದು ದೇವಸ್ಥಾನ ಇದೆ ಬೆಟ್ಟದ ಮೇಲ್ಗಡೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂದ್ಬಿಟ್ಟು. ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದೆ. ಅವ್ರಿಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲರೂ ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ. ಹೋಗ್ತಾ ಮಾತಾಡ್ಕೊಂಡು ಹಂಗೆ ಹೋಗ್ತಾ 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 ಒಳ್ಳೆ ಒಂದಷ್ಟು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ನೀವೆಲ್ಲ ನೋಡ್ತಾ ಇರ್ಬೋದು, ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗ್ಬೇಕಂದ್ರೆ ಖುಷಿ, ಸಂತೋಷ, ನೆಮ್ಮದಿ ಎಲ್ಲ ಚೆನ್ನಾಗಿರ್ಬೇಕು ಅಂತ ನನ್ನ ಆಸೆ. ಎಲ್ಲರೂ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಮಗನ ಮುಖದಲ್ಲಂತೂ ಖುಷಿನೋ ಖುಷಿ, ಮನೆಯವ್ರಿಗೂ ಸಂತೋಷ, ನನಗೂ ಖುಷಿ. ಎಲ್ಲರೂ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಹಂಗೆ ಮುಂದೆ ನೋಡ್ಕೊಂಡು ಒಳ್ಳೊಳ್ಳೆ ಜಾಗಗಳನ್ನ ನೋಡಿಕೊಂಡು ನಿಮಗೆಲ್ಲ ತೋರ್ಸೋಣ ಅಂದ್ಬಿಟ್ಟು ಸಣ್ಣದಾಗಿ ಒಂದು ವಿಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು ಮನಸ್ಸಾಯ್ತು. ಸೊ ಹಂಗಾಗಿ ಇಲ್ಲಿಂದ ಸ್ಟ್ರೈಟಾಗಿ ಲೆಫ್ಟಿಗೆ ತಗೊಂಡ್ವಿ. ಇಲ್ಲಿ ಬಂದರೆ ನೀವೆಲ್ಲ ನೋಡ್ತಾ ಇದ್ದಂಗೆನೆ ಈ ಒಂದು ಜಾಗ ಏನು ನೋಡ್ತಾ ಇದ್ದೀರಾ, ಈ ಜಾಗದ ಬಗ್ಗೆ ಒಂದು ಸ್ವಲ್ಪ ವಿಷಯ ಇದೆ, ಹೇಳ್ತೀನಿ ಈಗ.
ಇಲ್ಲ, ನಾವು ಕಾಫಿ ಕುಡ್ದಿದ್ದು.
ಸ್ಟಾಪ್ ಸ್ಟಾಪ್ ಸ್ನೇಹಿತರೆ, ದಯಮಾಡಿ ನಮ್ಮ ವಿಡಿಯೋನ ನೋಡಿ, ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, D V views channel ಅಂತ.
ಅಂಥ ವಿಷಯ ಏನಿಲ್ಲ, ನಾನು ನಮ್ಮ ಮನೆಯವ್ರನ್ನ ಮದುವೆ ಆಗಕ್ಕೆ ಮುಂಚೆ ಈ ಹೋಟೆಲ್ಗೆ ಕರ್ಕೊಂಬಂದಿದ್ದೆ.
ನಿಂಗೆ ಬೇಡವಾ?
ಸೊ ಇವತ್ತೊಂದು ಆರೇಳು ವರ್ಷ ಆಗಿರ್ಬೋದು. ಸೊ ಹಂಗಾಗಿ ಮಕ್ಕಳಿಗೆ ಮತ್ತು ಮನೆಯವ್ರಿಗೆ ಎಲ್ಲ ಇದೇ ಹೋಟ್ಲಲ್ಲಿ ಏನಾದರೂ ಕೊಡ್ಸೋಣ ಅಂತ ಆಸೆ ಆಯಿತು. ಸೊ ಇದೇ ಹೋಟ್ಲಿಗೆ ಕರ್ಕೊಬಂದೆ. ಮನೆಯವ್ರಿಗಂತೂ ಫುಲ್ ಖುಷಿ ಆಯಿತು.
ಒಂದು ಕಾಫಿ ಕೊಡು.
ಆಗಲೇ ನಿಮಗೆಲ್ಲ ಹೇಳ್ದಂಗೆ ಸ್ನೇಹಿತರೆ, ನಾನು ನಮ್ಮ ಮನೆಯವರು ಮದುವೆಗೆ ಮುಂಚೆ ಇಲ್ಲಿಗೆ ಬಂದಿದ್ವಿ ಅಂತ ಹೇಳಿದ್ವಲ್ಲ, ಅದೇ ವಿಚಾರವಾಗಿ ನಾನೀಗ ಹೇಳ್ತಾ ಇದ್ದೀನಿ. ಇದೇ ಒಂದು ಹೋಟೆಲ್ಗೆ ಬಂದಿದ್ವಲ್ಲ, ಹಂಗೇನೆ ಇವತ್ತು ಆರೇಳು ವರ್ಷ ಆಗಿದೆ. ಮಕ್ಕಳು, ನಾನು ಮತ್ತು ಮನೆಯವರು ಎಲ್ಲ ಬಂದು ಒಂದೊಳ್ಳೆ ಕಾಫಿ ಕುಡ್ಕೊಂಡು ಹೋಗೋಣ ಅಂತಂದೇಳಿ ಸೊ ಈ ಒಂದು ಹೋಟೆಲ್ಗೆ ಬಂದಿದ್ವಿ. ಭಾಳ ಸಂತೋಷ ಆಯಿತು ಅಂತಂದು ಮನೆಯವ್ರಿಗೂ ಖುಷಿಯಾಗಿದೆ. ಸೊ ನಮಗೂ ಖುಷಿ ಆಯಿತು. ಹಂಗಾಗಿ ನಾನೇನು ಮಾಡಿದೆ, ಸೊ ಹಂಗೆ ಒಂದು ವೀಡಿಯೋ ತಕ್ಕೊಂಡು ಇಲ್ಲಿಂದ ಹೊರಡೋಣ ಅಂದ್ಬಿಟ್ಟು ಐಡಿಯಾ ಮಾಡಿದ್ವಿ. ಸೊ ಎಲ್ಲರಿಗೂ ಬಾಯ್ ಹೇಳ್ತಾ ಇದ್ದಾನೆ ನನ್ನ ಮಗ, ನೋಡಿ ನೀವೇನೆ. ಏನು ಬೇಡ ಏನು ಬೇಡ ಅಂತಿದ್ದವರೆಲ್ಲ ದೋಸೆ ಆರ್ಡ್ರ್ ಮಾಡಿದ್ರು. ಸರಿ ಆಯಿತು, ದೋಸೆ ತಿನ್ಕೊಂಡು ಹೊರಡೋಣ ಅಂತಂದು ಹೇಳ್ಬಿಟ್ಟು ಅವ್ರಿಗೂ ದೋಸೆ ಕೊಡಿಸ್ಬಿಟ್ಟು ಸೊ ಇಲ್ಲಿಂದ ಹೊರಡೋಣ ಅಂತಂದೇಳಿ ಐಡಿಯಾ ಮಾಡಿದ್ವಿ. ಎಲ್ಲರೂ ದೋಸೆ ತಿನ್ಕೊಂಡು ಒಬ್ರಿಗೊಬ್ರು ಮಗನಿಗೆ ನನ್ನ ಮನೆಯವರು ಎಲ್ಲರೂ ದೋಸೆ ತಿಂತಾಯಿದ್ರು. ಸೊ ಅವರೆಲ್ಲ ದೋಸೆ ತಿಂತಾದ್ರು. ಒಂದೊಳ್ಳೆ ಕಾಫಿ ನೋಡಿದೆ, ನಾನಂತೂ ಒಂದೊಳ್ಳೆ ಕಾಫಿ ಕುಡಿದೆ. ಇಲ್ಲಿಂದ ಹೊರಡೋ ಸಮಯ ಬಂತು. ಸೊ ಹೊರಡೋಣ ಅಂದ್ಬಿಟ್ಟು ಮನೆಯವರೆಲ್ಲ ಬಂದರು. ಸೊ ನಾನು ಮನೆಯವರು ಎಲ್ಲರೂ ಇಲ್ಲಿಂದ ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ. ಸೊ ಹೊರಡ್ಬೇಕಾದ್ರೆ ಮತ್ತೆ ಯಥಾ ಪ್ರಕಾರ ದೊಡ್ಡ ಇದು ದಾಬಸ್ಪೇಟೆ ನೀವು ನೋಡ್ತಾ ಇದ್ದೀರಾ ಈಗ, ಅದು ದಾಬಸ್ಪೇಟೆ ಹತ್ರ ಬಂದ್ವಿ. ದಾಬಸ್ಪೇಟೆಯಿಂದ ಕೆಳಗಡೆ ಹೋಗ್ಬೇಕು ನಾವು. ಮುಂದೆ ನಿಮ್ಗೇನು ರೋಡ್ ಇದು ಕಾಣ್ತಾ ಇದೆ ಮುಂದೆ, ಆ ರೋಡಿಂದ ಕೆಳಗಡೆ ಲೆಫ್ಟ್ ಲೆಫ್ಟ್ ಸೈಡ್ಗೆ. ಸೊ ದಾಬಸ್ಪೇಟೆಯಿಂದ ಲೆಫ್ಟ್ ತಗೊಂಡು ನೀವು ಮುಂದೆ ಹಾಗೆ ಜರ್ನಿ ಮಾಡ್ತಾ ಇದ್ರೆ ಮುಂದೆ ಹೋದರೆ ಮುಂದೆ ಒಂದು ರೈಟ್ ಸಿಗುತ್ತೆ. ಸೊ ಆ ರೈಟಲ್ಲಿ ನಾವು ತಗೊಳ್ಳೋಣ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ನಿಮಗೆಲ್ಲ ಈ ಜಾಗನ ತೋರಿಸ್ಬೇಕು ಅಂತ ತುಂಬ ಇಷ್ಟ ಆಯಿತು, ಹಂಗಾಗಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, D V views channel ಅಂತ. ಸ್ನೇಹಿತರೆ, ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ ದೇವರಾಯನ ದುರ್ಗಕ್ಕೆ ಹೋಗೋ ರೋಡ್. ಸೊ ಅಂದರೆ ಪಾವಗಡಕ್ಕೆ ಹೋಗೋ ರೋಡು.
ಮಧುಗಿರಿ ಕೊರಟ ಕೊರಟಗೆರೆ ಮಧುಗಿರಿ ಪಾವಗಡ ರೂಟಲ್ಲಿ ಬರುತ್ತೆ. ಸೊ ಈಗ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಬನ್ನಿ ಹಾಗೆ ಹೋಗೋಣ. ಒಳ್ಳೆ ವ್ಯೂ ಪಾಯಿಂಟ್ ಇದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಜಾಗ. ನೀವು ನಿಮ್ಮ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಬನ್ನಿ, ತುಂಬ ಚೆನ್ನಾಗಿರುತ್ತೆ. ಅವಾಗಾದರೂ ಒಳ್ಳೆ ಪಿಕ್ನಿಕ್, ಒನ್ ಡೇ ಟ್ರಿಪ್ಪು ತುಂಬ ಚೆನ್ನಾಗಿರುತ್ತೆ. ನೋಡ್ಕೊಂಡು ಬನ್ನಿ ಒಂದ್ಸರಿ, ತುಂಬ ಚೆನ್ನಾಗಿದೆ. ನಾವೆಲ್ಲ ಹೋಗ್ತಾ ಇದ್ದೀವಿ.
ಇದು ಆನ್ ಮಾಡಿದ್ಯಾ? ಅಲ್ಲ, ಇಲ್ಲಿ ಒಂದು ಇದು ಬರುತ್ತೆ ಅಣ್ಣ.
ನೀವೀಗ ಇಲ್ಲೇನು ನೋಡ್ತಾ ಇದ್ದೀರಾ, ಇಲ್ಲಿಂದ ಹಾಗೆ ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ಹಂಗೆ ಒಂದು ಲೆಫ್ಟ್ ಅಂತ ಬರುತ್ತೆ, ಇಲ್ಲೊಂದು ಲೆಫ್ಟ್ ತೊಗೋಬೇಕಾಗುತ್ತೆ. ಈ ಲೆಫ್ಟ್ ತೊಗೊಂಡ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ದೇವರಾಯನ ದುರ್ಗ. ಸೊ ಇವಾಗ ತೋರಿಸಿ ನೋಡಿ ನಿಮಗೆ ಆ ದೇವರಾಯನ ದುರ್ಗ ದೇವಸ್ಥಾನಕ್ಕೆ ಹೋಗೋ ಜಾಗ ಯಾವ ಥರ ಇದೆ ರೋಡ್ ಅಂದ್ಬಿಟ್ಟು. ಕರೆಕ್ಟಾಗಿ ನೋಡ್ಕೊಬಿಡಿ ಸ್ನೇಹಿತರೆ, ಇದೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ದೇವರಾಯನ ದುರ್ಗ ಅಂದ್ಬಿಟ್ಟು. ಸೊ ಇಲ್ಲಿಂದ ಎಂಟ್ರಿ ಆದ್ವಿ. ತುಂಬ ಚೆನ್ನಾಗಿದೆ, ಒಂದ್ಸಾರಿ ಬನ್ನಿ ನೋಡಿ ನೀವೊಂದ್ಸರಿ. ನಿಮ್ಗೇನು ಅನಿಸುತ್ತೆ, ನಿಮ್ಗೆ ಇಷ್ಟ ಆಯಿತು ಈ ವಿಡಿಯೋ ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ DV views ಅಂದ್ಬಿಟ್ಟು. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ ವಿಡಿಯೋ. ಹೆಂಗೆ ಹೇಳೋದು ನಿಮಗೆ, ಈ ಜಾಗಕ್ಕೆ ಬಂದರೆ ಒಂದು ಎಕ್ಸ್ಪೀರಿಯೆನ್ಸ್ ಇದೆ. ಆ ಎಕ್ಸ್ಪೀರಿಯೆನ್ಸ್ ನೀವು ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಸ್ನೇಹಿತರೆ, ಫುಲ್ಲು ಕಾಡು. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಏನೇನು ಅಲ್ಲಿ ಮುಂದೆ ನೀವು ನೋಡ್ತೀರಾ ಏನೇನಿದೆ ಅಂದ್ಬಿಟ್ಟು ಒಂದು ಸಾರಿ ನೋಡಿ ನೀವು, ಹೆಂಗೆ ಕಾಣಿಸ್ತಾ ಇದೆ ಜಾಗ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಮೇಲ್ಗಡೆ ನಿಮ್ಗೆ ಕಾಣಿಸ್ತಿದೆಯಲ್ಲ ಬೆಟ್ಟ, ಮೇಲ್ಗಡೆ ಹೋಗ್ಬೇಕು. ಒಳ್ಳೆ ಜಾಗ ನೋಡಿ, ಆ ಕಡೆ ಈ ಕಡೆ ನೀರಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಬಂದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿಗೆ ಒಂದು ಸಾರಿನಾದರೂ ಬಂದು ನೋಡ್ಕೊಂಡು ಹೋಗಿ.
ಸ್ಟಾಪ್ ಮಾಡು.
ವಿಡಿಯೋ ಸ್ಟಾರ್ಟಿಂಗಲ್ಲೇ ನಾನು ಏನಕ್ಕೆ ಬಾಳೆಹಣ್ಣು ತಗೊಂಡೆ ಅಂದರೆ ಇದೇ ಕಾರಣಕ್ಕೆ. ನೋಡಿ ಎಷ್ಟು ಕೋತಿಗಳಿದ್ದಾವೆ ಇಲ್ಲಿ ಅಂದರೆ ಸಿಕ್ಕಾಪಟ್ಟೆ ಜನ ಬರ್ತಾರೆ.
ಏನಿಲ್ಲ ಹೇಳ.
ಹಣ್ಣು ಹಂಪ್ಲುಗಳು ಏನು ಬೇಕೋ ಎಲ್ಲ ಕೊಟ್ಟು ಕಳಿಸ್ತಾರೆ, ಏನು ಬೇಕೋ ಎಲ್ಲ ಕೊಡ್ತಾರೆ.
ಹಂಗೆ ಬಿಸಾಕ್ಬಿಟ್ರಾ?
ನನಗೆ ಗೊತ್ತಿರೋ ಪ್ರಕಾರ ವನ್ಯಜೀವಿಗಳಿಗೆ ಏನನ್ನು ಕೊಡಬಾರ್ದು ಅಂತ ಕೆಲವರು ಹೇಳ್ತಾರೆ.
ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂಸ್.
ಸೊ ಕೆಲವ್ರಿಗೆ ಖುಷಿ ಸಂತೋಷ ಸಿಗುತ್ತೆ ಏನಾದರೂ ಕೊಟ್ಟರೆ ಅಂತೇಳಿ ಒಂದಷ್ಟು ಜನ ಕೊಡ್ತಾರೆ. ಒಳ್ಳೆ ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಅವ್ರವ್ರ ಅಭಿಪ್ರಾಯ ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಅವಕ್ಕೆ ರೂಢಿ ಆಗ್ಬಿಡ್ತು ಅಂತಂದರೆ ನೋಡಿ, ಒಂದು ಯಾವುದೇ ಒಂದು ಜೀವಿ ಆಗಿರಲಿ ತನ್ನ ಹೊಟ್ಟೆಪಾಡು, ಸೊ ಏನಂತಾನೆ, ತನ್ನ ಹಸುವನ್ನ ಅವನೇ ನೀಗಿಸ್ಕೊತಾನೆ. ಹಂಗೇನೆ ಈ ಪ್ರಾಣಿಗಳೂ ಅಷ್ಟೇ, ಆ ಒಂದು ಅವಕ್ಕೆ ಏನು ಬೇಕು ಅವು ಅವತ್ತಿನ ಊಟನ ಹಂಡ್ರೆಡ್ ಪರ್ಸೆಂಟ್ ಅವು ಎಲ್ಲಿದ್ದರೂ ಸರಿ, ಅವು ಕಾಡಿನಲ್ಲಿರೋವು, ಯಾವುದೇ ಕಾರಣಕ್ಕೂ ಕಾಡಲ್ಲಿರೋ ಪ್ರಾಣಿಗಳು ಅವತ್ತಿನ ಊಟ ಅವತ್ತಿಗೆ ಅವು ಏನಾದರೂ ಮಾಡಿ ಅವಕ್ಕೆ ಪಡ್ಕೊಳ್ಳೋ ಶಕ್ತಿ ಇರುತ್ತೆ, ಭಗವಂತ ಅಷ್ಟು ಕೊಟ್ಟಿರ್ತಾನೆ ಅಂತ ನಾನು ನಂಬಿದ್ದೀನಿ. ನಿಮ್ಗೇನು ಅನಿಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ. ಸೊ ಈ ಜಾಗ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಇಲ್ಲಿ
ಅಲ್ಲಿದಾವೆ ಕೋತಿಗಳು.
ಕೋತಿಗಳು ಸಿಕ್ಕಾಪಟ್ಟೆ ಇದ್ವು. ಸೊ ನಾವೆಲ್ಲ ಏನು ಮಾಡೋದು, ತಂದಿದ್ವಿ ಬೆಳಗ್ಗೆ ಬಾಳೆಹಣ್ಣು ಅದು ಇದು ಎಲ್ಲ ತಗೊಂಡು ಬಂದಿದ್ವಿ. ಸೊ ಇದನ್ನೆಲ್ಲ ಕೊಟ್ಬಿಡೋಣ ಪಾಪ, ನಮ್ಮ ನಮಗೆ ಆಸೆ ಆಯಿತು, ಏನೋ ಗೊತ್ತಿಲ್ಲ, ನಮಗೆ ತುಂಬ ಇಷ್ಟ ಆಯಿತು, ಈ ಕೋತಿಗಳಿಗೆಲ್ಲ ಕೊಡಬೇಕು ಅಂತ ಮನಸ್ಸಾಯಿತು. ಸೊ ಹಂಗಾಗಿ ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ, ಎಲ್ಲ
ಬರ ಬರ
ಏಯ್ ಏಯ್
ಹಣ್ಣುಗಳು ಕೊಡೋಣ ಅಂದ್ಬಿಟ್ಟು.
ಹುಷಾರು,
ಕೊಡಮ್ಮ, ಅಯ್ ಬಿಸಾಕ್ಬೇಡ.
ಇಲ್ಲಿಗ್ ಬಾ ಮುಂದಕ್ಕೆ. ಅಯ್ಯ, ಅಲ್ಲೆಲ್ಲಿ ಹೋಗಿದ್ಯಾ? ಇಲ್ಲಿ ಇಲ್ಲಿಗ್ ಬಾ.
ಬಾ ಇನ್ನೆಲ್ಲಿಗೆ? ಇಲ್ಲಿ ಬಾ ಓಲಿ
ಅವೇನು ಇಲ್ಲ.
ಬಾ ಲಕ್ಷ್ಮಿ,
ಹ್ಮ್
ನೀನು ಕೊಡಿ ಒಂದು ಅಷ್ಟೇನಾ? ಕೊಡ ಇಲ್ಲಿ, ಕೊಡ ಇಲ್ಲಿ. ಈ ಎಲ್ಲಾರ್ದು ಕಿತ್ಕೊಂತೈತಿ, ಕೊಡು. ಅಷ್ಟೇನಾ?
ಹ್ಮ್ ಆಯ್ತು, ಇರು ಇರು, ತಗೋ ನಾನು.
ಹಂಗೆ ಸಾಕು, ಕಟ್ ಮಾಡ.
ಅದೇ ಏನು ಮಾಡಲ್ಲ ತೋತಿದ್ದಿ ಮನ.
ಕುತ್ಕೊಬಿಡು, ಕುತ್ಕೊಬಿಡು ಲಕ್ಷ್ಮಿ.
ಏನ್ ಮಾಡೋದು?
ಬರ್ರಿ ಅನ್ನ.
ಬರ್ರಿ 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 ಬರ್ರಿ. ಯಾರು
ನಾನು
ನೋಡಿ ಇದೊಂದೇ
ರೋಡ್ ಕಡೆಗೆ ಹೋಗ್ಬೇಡ, ಬರ್ತಾವ.
ಹೆಂಗಿತ್ತು? ಯಾರ್ಯಾರ ಕೊಟ್ಟೆ? ತಿಂತ
ಅಪ್ಪ, ನಾನ್ ತೆಗಿತೇನೆ.
ಇನ್ನೊಂದ್ಸರಿ.
ಸ್ವಲ್ಪ
ಗದ್ದಾಗಿರೋದು ಏನದು?
ಇರ ಇರಲ್ಲ ಇರಲ್ಲ.
ಅದು ಬಾಳೆಹಣ್ಣು ಬಿಸ್ಕೆಟ್ ಕೊಟ್ರು ತಿಂದೆ ತಿನ್ನ ತುರಿಕೊಂಡ್ರದು.
ಅಯ್ಯೋ.
ಹಾಂ, ತಗೊಳಮ್ಮ, ನೀನು ಕೊಡು.
ಲಕ್ಷ್ಮಿ ತೆಗಿತಿದ್ಯಾ?
ಹ್ಮ್
ಎಕ್ಬಿಡ ಎಕ್ಬಿಡ ತಿನ್ನುತ್ತೆ.
ದೀಕ್ಷಾ ಕೊಟ್ಬಿಡು.
ಕೊಟ್ಬಿಡು.
ಹ್ಮ್ ಬಾ ಬಾಯಿ ಕಡಿಕೆ.
ಹಿಂಗೆ ತಟ್ಬಿಟ್ಟು ತೆಗ್ದದು.
ಇನ್ಯಾರಿಗೆ ಬೇಕೋ ನೀರು? ಬಿಡಮ್ಮ, ನೀನು ಗಲಾಟೆ ಮಾಡ್ಬೇಡ. ಕುಡಿತ
ಕೊಡು, ಏನು ಮಾಡೋದು ಕೊಡು.
ಹ್ಮ್ ಅಲ್ಲಿ ಕೊಡು ಕೊಡು, ಅಲ್ಲಿ ಕೊಡು. ಕೊಟ್ಬಿಡು ಕೊಟ್ಬಿಡು ಕೊಟ್ಬಿಡು.
ಆಯ್ತು, ಓದಿ ನಿಂದು.
ನಿಂದು ಅಲ್ಟ್ರಾ ಸ್ಟಡಿನಲ್ಲಿ ಹಾಕಿದ್ಯಾ?
ಇರು.
ಮೇಲೆ.
ಇದು ತಾಯಿ ಆರಿ ತೋರ್ಬೇಕು.
ಹ್ಮ್.
ತಟ್ಬಿಡು ತಟ್ಬಿಡು ಅವ್ರಿಗೆ ತಂತ.
ಹ್ಮ್ ಹ್ಮ್ ಹತ್ರಕ್ಕೆ ಹೋಗ್ ದೀಕ್ಷಾ, ಅಲ್ಗೋಗು ಅಲ್ಗೋಗು, ಅಲ್ಲೋಗು, ಅಲ್ಲೇ ಹೋಗು, ಹೋಗು ಹೋಗು, ಇಂಚೂರು ಮುಂದಕ್ಕೆ ಹೋಗು, ಹೋಗಮ್ಮ ಕೊಡು.
ಈ ಕಡೆ ಬಾ, ಈ ಕಡೆಗ್ ಬಾ, ಈ ಕಡೆಗ್ ಬಾ, ಇಲ್ಲಿಗೆ ಇಲ್ಲಿಗೆ ಇಲ್ಲಿಗ್ ಬಾ, ಇಲ್ಲಿಗ್ ಬಾ,
ಕೊಡಮ್ಮ ಪಾಪ.
ಹಿಡಿ ಹಿಡಿ ಬಿಡಿ ಬಿಡಿ,
ಇಲ್ಲಿಗ್ ಬಾ, ಇಲ್ಲಿ ಬಾ, ಬತ್ತವೆ ಬಾ, ಇಲ್ಲಿ ಬತ್ತಾ ಇಲ್ವಾ ನೋಡು.
ಆ, ದೊಡ್ಡ ದೊಡ್ಡದು.
ಕೊಡು, ಎರಡು ಕೊಟ್ಬಿಡು ಅದಕ್ಕೆ.
ಕೊಟ್ಬಿಡು, ಬಾ
ಹೊಂಟೆ ಹೋಯ್ತು
ಎರಡು ಕೊಟ್ಬಿಡು,
ಬಾ ಅನ್ನ.
ನೋಡ್ಬಿಟ್ಟು
ಎರಡು ಕೊಡಿ, ಅವೇ ಕೊಡ್ತೀನಿ.
ಬಾ.
ಎರಡು ಕೊಟ್ಬಿಡು, ನಾನು ಕೊಡ್ತೀನಿ ಅವೇನ.
ಅಲ್ಲಿಕ್ಬಿಡು ಅಲ್ಲಿಕ್ಬಿಡು. ಏನು ಏನ್ ಬೇಕು?
ಬಾ, ಹಂಗ ಹೋಗ್ಬಾರ್ದು, ಕತ್ಬಿಡ್ತೈತೆ ಬಾ.
ಇನ್ನ ಇನ್ನ ಸ್ವಲ್ಪ ಇರು.
ಆ ಕಡೆ ರೋಡ್ ಕಡೆಗೆ ಹೋಗ್ಬೇಡ, ಬರ್ತಾವ ಅವೇನೆ.
ಕಿಶೋ.
ರೋಡ್ ಕಡೆಗೆ ಹೋಗ್ಬೇಡ, ಅವೇ ಬರ್ತವೆ.
ಆ, ಅಬೇಡ
ಹ್ಮ್ ಅಲ್ಲ
ಬಾ ದೀಕ್ಷಾ ಇಲ್ಲಿ,
ಅಬೇಡ.
ನೀನು ಹೋಗ್ಬೇಡ, ಅವೇ ಬರ್ತವೆ.
ಏಯ್ ಬಾ, ಅವೇ ಬತ್ತವ್ ಬಾ, ಬತ್ತವ್ ಬಾ, ಇಲ್ಲಿ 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 ಇಲ್ಲಿಗ್ ಬಾ, ಇಲ್ಲಿ ಇಲ್ಲಿ.
ನೀನು ಹೋದ್ರೆ ಹೋಗ್ತವೆ.
ಇಲ್ಲಂಡೆ.
ಹ್ಮ್
ತದ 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 ತದ.
ಕರಡಿ ಇರ್ತಾವಂತೆ, ಇಲ್ಲಿಂದ ಮೆಟ್ಲು ಹತ್ಕೊಂಡು ಹೋಗ್ಬೇಕು.
ಹ್ಮ್
ಹೋಗೋದು.
ಅದೇ ದೇವಸ್ಥಾನ.
ಹೋಗೋಣ ಹೋಗೋಣ,
ಹ್ಮ್ ನಡಿ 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 ನಡೀರಿ.
ಬಾ ಬಾ ಬಾ, ಹತ್ರ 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 ಬಾ.
ಏನಕ್ಕೆ ಅಲ್ಲೊಂದು
ನೋಡಿ, ಅಯ್ಯೋ ನಿಧಾನ ದೀಕ್ಷಾ,
ಹತ್ತ ಹತ್ತ.
ಇಲ್ಲಿ ನೋಡು,
ಯಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕುತ್ಕೊಳ್ರಿ ಸುಮ್ಮನೆ, ಎಲ್ಲೂ ಹೋಗ್ಬೇಡಿ, ಬರ್ರಿ ಇಲ್ಲಿ ಬರ್ರಿ, ನೀವು ಎಲ್ಲೂ ಹೋಗ್ಬೇಡ್ರಿ, ಇಲ್ಲಿ ಕುತ್ಕೊಳ್ರಿ, ನಾನು ವಿಡಿಯೋ ಕುತ್ಕೊಳ್ಳಿ.
ಇಲ್ಲಿ ಕುತ್ಕೋಬೇಕು.
ಮನೆಯೆಲ್ಲ ನೋಡ್ತಾ ಇರ್ತೀವಲ್ಲ.
ಬಾರತ್ತನ ಇದು ಹಿಡ್ಕಪ್ಪ, ಬಿಗಿಯಾಗಿ ಹಿಡ್ಕ, ಕೋತಿ ಬಂದು ಕಿತ್ಕೊಂಡು ಹೋಗ್ಬಿಡ್ತಿತ್ತಿಲ್ಲ ಅಂದ್ರೆ.
ಅವ್ರು ಇದಾರೇನೋ?
ಹೆಂಗಿದೆ? ಸೂಪರ್ ಆಗಿದೆ ಅಲ್ಲ?
ಇಲ್ಲ.
ಏನಪ್ಪ?
ಇಲ್ಲ, ನಿಂತಿರು.
ಹೌದು, ನಿಧಾನ. ಏ ಏನಿಲ್ಲ, ಕೊಡು ಕೊಟ್ಟು
ಕೊಟ್ಬಿಡು ಕೊಟ್ಬಿಡು.
ನಡೀರು.
ಏನು ಇಲ್ಲ. ಏಯ್!
ಮಾಮಿಗೆ
ನಡೀರಿ ನಡೀರಿ, ಎಲ್ಲೂ ಮುಚ್ಚಿಲ್ಲ. ಚೆನ್ನಾಯ್ತಾ?
ಚೆನ್ನಾಗಿದೆ.
ಚೆನ್ನಾಗೈತಾ?
ಫೋಟೋ ತೆಗಿಯೋಣ ಬೇಗ.
ಏನಪ್ಪ ಬೆಟ್ಟ ಅಪ್ಪ ಚಿಕ್ಕ ಚಿಕ್ಕ ಮರಿ.
ಚೆನ್ನಾಗೈತಾ? ಹ್ಮ್ ಎಲ್ಲಿ ನೋಡಿದ್ರು ಕೋತಿಗಳೇ, ಎಲ್ಲಿ ನೋಡಿದ್ರು ಮಂಗಣಗಳು ಜೋರು.
ಹ್ಮ್ ಇಲ್ಲಿ ಎಲ್ಲ ಇದೆ. ಬಿಡು ಬಿಟ್ಟು ಅಪ್ಪ. ಅತ್ತೆ ನೀರು.
ಏನಾಯ್ತು? ಹಾ,
ನೀನ್ ಬಂದ್ಬಿಡ್ತು.
ಗಣೇಶ ಇದ್ದಾನೆ ನೋಡು, ಬಿಗಿಯಾಗಿ ಹಿಡ್ಕೊಳ. ಹತ್ತ ಹತ್ರಿ ಹತ್ರಿ ಬಾ
ಅಪ್ಪ ಮೀನಿದಾವಲ್ಲಿ.
ಬಾರ, ಇದಿಲ್ಲಿ ಇರ್ಲಿ, ಬಾರ ಇಲ್ಲಿ ಬಾ ಬೇಗ,
ಕೊಡು.
ಇಲ್ಲಿ ಬಾ ನಿಂತ್ಕೋ. ಹತ್ತ ಮೇಲೆ ಹೆಂಗ್ ಹಿಡ್ಕ.
ಹತ್ತು ಮೇಕೆ ಹತ್ತು ಮೇಕೆ ಹತ್ತು.
ನಂಗೆ ಪಾತ್ರೆ ತೊಳಿತೈತೆ.
ಸ್ಟಾಪ್ ಮಾಡಿದ್ದೀನಿ.
ನೀನು
ಅಲ್ಲೇ ಇರ್ರಿ.
ಅಲ್ಲಿ ತೋತಿತ್ತೆ ಮಣ, ಓಯ್ ತೋತಿತ್ತೆ ಮಣ. ಓ ಲೈತೈತಲ್ಲಿ ಇಲ್ಲಿ ಚತ್ಬಿಡುತ್ತೆ ಇಲ್ಲಿ. ಆವಾಗ್ಲೇ ಚತ್ತಲ್ಲ ಇಟ್ಟಿಟ್ಟ ಬಿಡುತ್ತಲ್ಲ.
ಹೌದು ನೋಡಿ, ಸಾಕು.
ಸಾಕು.
ದಯವಿಟ್ಟು ಕ್ಷಮಿಸಿ, ಒಳಗಡೆ ಫೋಟೋ ತೆಗಿಯಾಗಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಹಾಕ್ಬಿಟ್ಟೆ, ಆದ್ರೂ ತೆಗೆದ್ಬಿಟ್ಟೆ. ದಯವಿಟ್ಟು ಕ್ಷಮಿಸ್ಬಿಡಿ. ಇಲ್ಲಿಗೆ ಬಂದು ನೋಡಿ ದೇವಸ್ಥಾನನ. ನಮಸ್ತೆ. ಏನು ಹೇಳೋದು, ತುಂಬ ಚೆನ್ನಾಗಿದೆ. ಸೊ ನರಸಿಂಹಸ್ವಾಮಿ ದೇವಸ್ಥಾನ ದೇವರಾಯನ ದುರ್ಗ ಈ ದೇವಸ್ಥಾನ ಹೆಂಗಿದೆ ಅಂತಂದ್ರೆ ಮೇಲ್ಗಡೆ ಪೀಸ್ಫುಲ್ ಜಾಗ ಇದೆ, ನೋಡಕ್ ಒಳ್ಳೆ ನೋಡಕ್ ಒಳ್ಳೆ ಚೆನ್ನಾಗಿದೆ, ಒಳ್ಳೆ ವಿಶ್ ವಿಶಾಲವಾದ ಜಾಗ ಇದೆ.
ಏಯ್
ಮೇಲ್ಗಡೆ ಹತ್ತು ಬರಬೇಕು, ತುಂಬಾ ಚೆನ್ನಾಗಿದೆ. ಸೊ ನನ್ಗಂತೂ ಬಹಳ ಸಂತೋಷ ಆಯ್ತು. ಒಂದ್ಸರಿ ಆ ಕಡೆ ನೋಡಿ, ಒಂದ್ಸರಿ ವ್ಯೂ ನೋಡಿ ಹೆಂಗಿದೆ. ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಏನ್ ಬೇಕು, ಹೆಂಗ್ ಕಾಣಿಸುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಇವತ್ತು ನಮ್ಮ ಫ್ಯಾಮಿಲಿ ಫುಲ್ ಬಂದಿದ್ವಿ. ಇಲ್ಲಿ ಎಲ್ಲ ಒಳ್ಳೆ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಸೊ ಭಾಳ ಸಂತೋಷ ಆಯಿತು, ಚೆನ್ನಾಗಿತ್ತು.
ಹೋಯ್ತಲ್ಲ ಎಲ್ಲ ಹೋಯ್ತ ಆಯ್ತಾಯ್ತ
ಬನ್ನಿ ಯಾರಾದರೂ ಇದ್ರೆ ಆರಾಮಾಗಿ ಬಂದು ನೋಡ್ಕೊಂಡು.
ಚೆನ್ನಾಗಿದೆ.
ನಮಸ್ತೆ.
ಮುತ್ತೈತಲೆ.
ನಿಂದೆ
ಏನಾರು ಕೊಟ್ಬಿಡು, ತೆಂಗಿನಕಾಯಿ ಕೊಟ್ಬಿಡು,
ಏನಿಲ್ಲ ಏನಿಲ್ಲ, ಬಾಯ್. ಅಲ್ಲೇ ಇದ್ಬಿಡು ಅದ್ರ ಜೊತೆಲೆ. ಬಾಯ್ ಬಾಯ್.
ಪ್ಲೀಸ್ ಕೊಟ್ಬಿಡು, ಭಯ ಆಗ್ತೈತೆ,
ಏನು ಮಾಡ್ತಿಲ್ಲ ಅಷ್ಟೇ ಅದು.
ನನ್ನ
ನೋಡಿ ಫ್ರೆಂಡ್ಸ್ ಹೆಂಗಿದೆ ಕತೆ ಇಬ್ಬರದು.
ಕೊಟ್ಬಿಡು.
ದೀಕ್ಷಾ
ನನ್ ಭಯ
ಫೋಟೋ ತೆಗಿ ಅಂದ್ರೆ
ತೆಗ್ದಿದ್ದೀನಿ ಬಾ ಬೇಕಾದಷ್ಟು. ಬಾ
ಅನ್ನೋದು ಭಯ.
ಏನಪ್ಪ ಅದು.
ಅಮ್ಮ ಅಮ್ಮ.
ಬಾ, ಎಳ್ಕೊ ಎಳ್ಕೊಳ ಬಾಲ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು ಅಂತ ಹೇಳ್ತಾ, ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ಬರಿಗೂ ಕಳಿಸಿ. ವಂದನೆಗಳೊಂದಿಗೆ ಶ್ರೀ ಲಕ್ಷ್ಮೀ ನರಸಿಂಹ.